ರಾಮಾಯಣದ ಮೇನ್ ವಿಲನ್ ರಾವಣ. ರಾಮ ಎಷ್ಟು ಪವರ್ಫುಲ್ಲೋ ರಾವಣ ಕೂಡ ಅಷ್ಟೇ ಪವರ್ಫುಲ್. ಆದರೆ ರಾಮ ಧರ್ಮದ ದಾರಿಯಲ್ಲಿ ನಡೆದಿದ್ದಕ್ಕೆ ದೇವರಾದ. ರಾವಣ ಕಡೆಗೂ ರಾಕ್ಷಸ ಅಂತಲೇ ಅನ್ನಿಸ್ಕೊಂಡ. ರಾವಣನ ನಿಜವಾದ ಹೆಸರು ರಾವಣ ಅಲ್ಲ, ಬೇರೇನೇ ಇತ್ತು. ಆ ಹೆಸರೇನು? ರಾವಣನ ಅಪ್ಪ ಅಮ್ಮ ಯಾರು? ಅವನ ಹುಟ್ಟು ಹೇಗಾಯ್ತು? ಹುಟ್ಟಿದ ಮೇಲೆ ಅವನು ಗಳಿಸಿದ್ದೇನೇನು? ಇದೆಲ್ಲವನ್ನ ನೋಡೋಣ. ರಾವಣ ಹುಟ್ಟಿದ್ದು ಬ್ರಹ್ಮನ ವಂಶದಲ್ಲಿ. ಬ್ರಹ್ಮನ ಮಾನಸಪುತ್ರ ಪುಲಸ್ತ್ಯ ಅನ್ನೋ ಮಹರ್ಷಿ ಮತ್ತು ಹವಿರ್ಭು ಅನ್ನೋರಿಗೆ ವಿಶ್ರವಸ್ ಅನ್ನೋ ಮಗ ಇದ್ದ. ಈ ವಿಶ್ರವಸ್ನ ಮೊದಲ ಹೆಂಡತಿ ಹೆಸರು ದೇವವರ್ಣಿ ಅಂತ. ಇವರಿಬ್ಬರಿಗೂ ಕುಬೇರ ಹುಟ್ಟುತ್ತಾನೆ. ಆಮೇಲೆ ಸುಮಾಲಿ ಅನ್ನೋ ರಾಕ್ಷಸನ ಮಗಳು ಕೈಕಸಿ ಅನ್ನೋಳು ವಿಶ್ರವಸನ್ನ ಮದುವೆಯಾಗ್ತಾಳೆ. ಅವಳು ಮದುವೆಯಾಗಿದ್ದಕ್ಕೂ ಒಂದು ಕಥೆ ಇದೆ. ಅದು ಹೇಗೆ ಅಂದ್ರೆ, ಒಂದಿನ ಸಂಜೆ ವಿಶ್ರವಸ್ ತಪಸ್ಸು ಮಾಡ್ತಿದ್ದಾಗ, ನನಗೆ ನಿನ್ನ ತಪಶ್ಶಕ್ತಿ, ನನ್ನ ರಾಕ್ಷಸ ಶಕ್ತಿ ಎರಡೂ ಮಿಕ್ಸ್ ಆಗಿರೋ ಮಕ್ಕಳು ಬೇಕು, ಕೊಡ್ತೀಯಾ ಅಂತ ಕೇಳ್ತಾಳೆ. ಮೊದಲಿಗೆ ವಿಶ್ರವಸ್, ಇಂಥ ಹೊತ್ತಲ್ಲಿ ಗಂಡು ಹೆಣ್ಣು ಕೂಡಿದ್ರೆ ಅದರಿಂದ ಲೋಕಕ್ಕೆ ಕಂಟಕವಾಗೋ ಮಕ್ಕಳು ಹುಟ್ಟುತ್ತಾರೆ, ಸ್ವಲ್ಪ ತಾಳ್ಮೆಯಿಂದ ಇರು ಅಂತ ಹೇಳ್ತಾನೆ. ಆದ್ರೆ ಕೈಕಸಿ ಕೇಳೋದಿಲ್ಲ. ಕಡೆಗೆ ಅವರಿಬ್ಬರ ಸಮಾಗಮವಾಗಿ 4 ಜನ ಮಕ್ಕಳಾಗ್ತಾರೆ. ಅದರಲ್ಲಿ 3 ಗಂಡು, 1 ಹೆಣ್ಣು. ಆ ಹೆಣ್ಣೆ ಶೂರ್ಪನಖಿ. ಉಳಿದ ಮೂವರಲ್ಲಿ ಕೊನೆಯವನು ವಿಭೀಷಣ. ಇವನು ಸತ್ವಗುಣದ ಸಂಕೇತ. ಎರಡನೆಯವನು ಕುಂಭಕರ್ಣ. ಅರ್ಧ ವರ್ಷ ನಿದ್ದೆಯಲ್ಲಿ ಒಂದು ದಿನ ತಿನ್ನೋದರಲ್ಲಿ ಕಳೆಯೋ ರಾಕ್ಷಸ. ಇವನು ಸೋಮಾರಿತನ, ನಿರುತ್ಸಾಹದ ಪ್ರತೀಕವಾಗಿರೋ ತಮೋಗುಣದ ಸಂಕೇತ. ಇವರಿಬ್ಬರಿಗಿಂತ ದೊಡ್ಡೋನು ಅವನೇ ರಾವಣ, ರಜೋಗುಣದ ಸಂಕೇತ. ಅಪ್ಪ ವಿಶ್ರವಸ್ ಮಹರ್ಷಿ, ಅಮ್ಮ ಕೈಕಸಿ ರಾಕ್ಷಸಿ. ಆ ಇಬ್ಬರ ಗುಣನೂ ರಾವಣನಿಗೆ ಬಂದಿತ್ತು. ಹಾಗಾಗಿ ಅವನು ಬ್ರಹ್ಮಜ್ಞಾನಿಯೂ ಆಗಿದ್ದ, ರಾಕ್ಷಸನೂ ಆಗಿದ್ದ. ಅಂದಹಾಗೆ ಈ ರಾವಣನ ಹೆಸರು ರಾವಣನೇ ಅಲ್ಲ. ಹುಟ್ಟುವಾಗಲೇ ಇವನಿಗೆ 10 ತಲೆ ಇತ್ತು, 20 ಭುಜಗಳಿದ್ವು. ಹಾಗಾಗಿನೇ ಇವನಿಗೆ ದಶಗ್ರೀವ ಅಂದ್ರೆ 10 ಕುತ್ತಿಗೆ ಇರೋನು ಅಂತ, ದಶಾನನ ಅಂದ್ರೆ 10 ಮುಖ ಇರೋನು ಅಂತ ಹೆಸರಿಟ್ಟಿದ್ರು. ಆದ್ರೆ ಈ ದಶಾನನ ದಶಗ್ರೀವ ರಾವಣ ಆಗಿ ಬದಲಾಗಿದ್ದು ಹೇಗೆ ಗೊತ್ತಾ? ಆ ಕಥೆ ನಿಜಕ್ಕೂ ಅತಿ ಭಯಂಕರ. ಒಂದಿನ ಈ ದಶಗ್ರೀವ ಪುಷ್ಪಕ ವಿಮಾನ ಹತ್ಕೊಂಡು ಪರಮೇಶ್ವರ ವಾಸವಾಗಿರೋ ಕೈಲಾಸ ಪರ್ವತದ ಕಡೆ ಹೊರಟಿದ್ದ. ಆ ಪುಷ್ಪಕ ವಿಮಾನ ಇದ್ದಕ್ಕಿದ್ದ ಹಾಗೆ ಒಂದು ಜಾಗದಲ್ಲಿ ನಿಂತುಬಿಡ್ತು. ರಾವಣ ಇದ್ಯಾಕೆ ಹೀಗೆ ನಿಂತುಬಿಡ್ತು ಅಂತ ಯೋಚನೆ ಮಾಡ್ತಿದ್ದಾಗ ಅಲ್ಲಿಗೆ ಶಿವನ ವಾಹನ ನಂದಿಕೇಶ್ವರ ಬಂದು, ನಿನ್ನಂಥ ರಾಕ್ಷಸನಿಗೆ ಇಲ್ಲಿ ಎಂಟ್ರಿ ಇಲ್ಲ, ಹೊರಟು ಹೋಗು ಅಂತಾನೆ. ಅವನ ಮಾತು ಕೇಳಿ ಸಿಟ್ಟಿಗೆದ್ದ ದಶಾನನ ಆ ನಂದಿನ ಮಂಗ ಅಂತೆಲ್ಲ ಬೈತಾನೆ. ಈಗ ನಂದಿ ಕೋಪ ಇನ್ನಷ್ಟು ಜಾಸ್ತಿಯಾಗುತ್ತೆ. ನನ್ನನ್ನೇ ವಾನರ ಅಂದೆ ಅಲ್ವಾ, ನೋಡ್ತಾ ಇರು, ಆ ವಾನರರೇ ನಿನ್ನ ಸಂಹಾರಕ್ಕೆ ಶ್ರೀಕಾರ ಬರೀತಾರೆ ಅಂತ ಶಾಪ ಕೊಡ್ತಾನೆ.